ಸೂಪರ್ ಆಗಿರುವಂತಹ ಸೂಟ್ ನಲ್ಲಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ ನೋಡ್ತಾ ಇರ್ಬೋದು Prathap ಅವರನ್ನ. ಸಖತ್ತಾಗಿದೆ. ಇವರಿಗೆ ತುಂಬಾನೇ ಚೆನ್ನಾಗಿ ಒಂದು ಸೂಟ್ ಸೆಲೆಕ್ಟ್ ಆಗುತ್ತೆ, ಅಂದ್ರೆ ಸೂಟ್ ಆಗುತ್ತೆ. ಬಹಳಷ್ಟು ಜನರಿಗೆ Prathap ಅಂದ್ರೆ ಇಷ್ಟ. ಸದ್ಯಕ್ಕೆ ದುಬೈನಲ್ಲಿ ಒಂದು ಬೆಂಗಳೂರು ನಾಟಿ ಮನೆ ಅಂತ ಒಂದು ಹೋಟೆಲ್ ಅಲ್ಲಿಗೆ ವಿಸಿಟ್ ಮಾಡಿರ್ತಾರೆ. ಸೊ ಅಲ್ಲಿ ಊಟವನ್ನು ಕೂಡ ಸವಿತಾರೆ. Prathap ಅವರಿಗೆ ಒಂದು ನಾನ್ ವೆಜ್ ಊಟ ಅಂದ್ರೆ ತುಂಬಾನೇ ಇಷ್ಟ. ಬಹಳಷ್ಟು ರೀತಿಯಲ್ಲಿ ಆಗಾಗ ಊಟವನ್ನ ಸಹ ಮಾಡ್ತಿರ್ತಾರೆ. ಮನೇಲೂ ಕೂಡ ಚೆನ್ನಾಗಿ ಊಟವನ್ನು ಕೂಡ ಮಾಡ್ತಾರೆ, ಹೊರಗಡೆ ಕೂಡ ಅಷ್ಟೇನೆ. ಒಂದು ಇಂಡಿಯನ್ ಫುಡ್ ತಿನ್ಬೇಕು ಅಂತಾನೆ Prathap ಅವ್ರು ಯಾವಾಗ್ಲೂ ಕೂಡ ಆಸೆ ಪಡೋದು. ಅದೇ ರೀತಿ ಅಲ್ಲಿಯೂ ಕೂಡ ಒಂದು ಬೆಂಗಳೂರು ನಾಟ್ಯ ಮನೆ ಅಂತ ಹೋಟೆಲ್ ಇದೆ ಅನ್ಸುತ್ತೆ. ಸೊ ಅಲ್ಲಿ ದುಬೈನಲ್ಲಿ ಅಲ್ಲಿಗೆ ಹೋಗಿದ್ದಾರೆ. ಸೊ ಅಲ್ಲಿ ಊಟವನ್ನು ಕೂಡ ಸವಿದಿದ್ದಾರೆ. ಸಖತ್ತಾಗಿ ಅಲ್ಲಿರುವಂತ ಆ ಹೋಟೆಲ್ ಸಿಬ್ಬಂದಿಯವರನ್ನು ಕೂಡ ಮಾತನಾಡಿಸ್ತಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿ ಪಡ್ತಾರೆ. ತುಂಬಾ ಅಂದ್ರೆ ತುಂಬಾ ಜನರಿಗೆ Prathap ಇಷ್ಟ. Prathap ಅವರನ್ನ ಬಿಗ್ ಬಾಸ್ ಮನೆಯೊಳಗಡೆ ನೋಡಿ ಜನರು ಮೆಚ್ಚಿ ಆಚೆ ಕೂಡ ಅದೇ ರೀತಿಯ ಒಂದು ಸಪೋರ್ಟ್ ಅನ್ನು ಸಹ ಮಾಡಿದ್ರು. ಕೋಟ್ಯಾಂತರ ವೋಟ್ಸ್ಗಳು Prathap ಅವರಿಗೆ ಬಂತು. ಪ್ರತಿಯೊಬ್ರು ಕೂಡ ಅಷ್ಟೇನೆ Prathap ಅವರ ಮೇಲೆ ತುಂಬಾನೇ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಒಂದು ನಂಬಿಕೆಯನ್ನ ಕಾಪಾಡ್ಕೊಳ್ಬೇಕಾಗಿರುವಂತದ್ದು Prathap ಅವರ ಒಂದು ದೊಡ್ಡ ಕರ್ತವ್ಯ. ಅದ್ರ ಬಗ್ಗೆ ನೀವೇನಂತೀರಾ? ತಪ್ಪದೆ ಕಮೆಂಟ್.